ಪ್ರಿಯ ವೀಕ್ಷಕರೇ ನಮಸ್ಕಾರ. ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸರ್ಪದೋಷ ಎಂಬುದು ಬಹಳ ಕಾಮನ್ ಟರ್ಮ್ ಆಗ್ಬಿಟ್ಟಿದೆ. ನೀವು ಯಾವುದೇ ಜ್ಯೋತಿಷಿಗಳ ಹತ್ರ ಹೋಗ್ರಿ, ಶನಿ ಸಾಡೆಸಾತಿ, ಅಷ್ಟಮ ಶನಿ, ಸರ್ಪದೋಷ, ಈ ಮೂರು ಸ್ಟೇಟ್ಮೆಂಟಲ್ಲಿ ಅವರು ಮುಗಿಸಿ ನಿಮ್ಮ ಹಣೆ ಬರಣೆ ಇಷ್ಟು ಅಂತ ಹೇಳಿ ಕಳಿಸ್ಬಿಡ್ತಾರೆ. ಬಟ್ ಅವರು ಇನ್ನೊಂದು ಸ್ಟೇಟ್ಮೆಂಟ್ ಹೇಳ್ತಾರೆ, ನೀವು ನಿಮ್ಮ ತಂದೆ ಹಾವನ್ನ ಸಾಯಿಸ್ಬಿಟ್ಟಿದ್ರಿ ಹಿಂದಿನ ಜನ್ಮದಲ್ಲಿ, ಅದಕ್ಕೆ ಹಾವು ಬಂದು ನಿಮಗೆ ಶಾಪ ಕೊಟ್ಟುಬಿಟ್ಟಿದೆ ಅಂತ ಹೇಳ್ತಾರೆ. ಮತ್ತು ಅವ್ರು ಇನ್ನೊಂದು, ನೀವು ಹುಟ್ಟೋದ್ಕಿಂತ ಮುಂಚೆ ನಿಮ್ಮ ತಾತ ಅಥವಾ ಮುತ್ತಾತ ಹಾವನ್ನ ಸಾಯಿಸ್ಬಿಟ್ಟಿದ್ರು, ಹಾವು ಬಂದು ನಿಮಗೆ ಶಾಪ ಕೊಟ್ಟುಬಿಟ್ಟಿದೆ, ಅದಕ್ಕೆ ನಿಮಗೆ ಸರಿಯಾಗಿ ಮಕ್ಕಳಾಗ್ತಿಲ್ಲ, ನಿಮಗೆ ಸರಿಯಾಗಿ ಕೆಲಸ ಸಿಗ್ತಿಲ್ಲ ಅಂತ ಈ ರೀತಿ ರಾಂಗ್ ಸ್ಟೇಟ್ಮೆಂಟ್ನ ಕೊಡ್ತಾರೆ ವೀಕ್ಷಕರೇ. ಬಟ್ ಅವರಿಗೆ ನಿಮ್ಮದು ಈ ಜನ್ಮದ ಮಾಹಿತಿನೇ ಸರಿಯಾಗಿ ಗೊತ್ತಿರಲ್ಲ, ಮತ್ತು ಅವರು ಬೇರೆ ಹಿಂದಿನ ಜನ್ಮದ ಬೇರೆ ಮಾತಾಡ್ತಾರೆ ಅವರು. ಸೊ ಇದು ರಾಂಗ್ ಸ್ಟೇಟ್ಮೆಂಟ್ ಆಗುತ್ತೆ ವೀಕ್ಷಕರೇ. ಇಲ್ಲಿ ಬೃಹತ್ ಪರಾಶರ ಹೋರಶಾಸ್ತ್ರದಲ್ಲಿ ಅದರಲ್ಲಿ 85ನೇ ಅಧ್ಯಾಯ ಬರುತ್ತೆ. ಬೃಹತ್ ಪರಾಶರ ಹೋರಶಾಸ್ತ್ರ 85ನೇ ಅಧ್ಯಾಯ ಬರುತ್ತೆ ವೀಕ್ಷಕರೇ. 85ನೇ ಅಧ್ಯಾಯದಲ್ಲಿ ಪರಾಶರ ಮಹರ್ಷಿಗಳು ಸರ್ಪದೋಷಕ್ಕೆ ಸಂಬಂಧಪಟ್ಟಂತೆ ಬಹಳ ವಿಸ್ತೃತವಾಗಿ ವಿವರಿಸಿದ್ದಾರೆ. ಪರಾಶರ ಮಹರ್ಷಿಗಳಿಗೆ ಜ್ಯೋತಿಷ್ಯನ ಹೇಳ್ಕೊಟ್ಟಿರ್ತಕ್ಕಂಥದ್ದು ಸಾಕ್ಷಾತ್ ಪಾರ್ವತಿ ದೇವಿ. ಸೊ ಪರಾಶರ ಮಹರ್ಷಿಗಳು ಬೃಹತ್ ಪರಾಶರ ಹೋರಶಾಸ್ತ್ರದಲ್ಲಿ ಉಲ್ಲೇಖಿಸಿರುವ ಸರ್ಪದೋಷಕ್ಕೆ ಕಾರಣವಾಗಿರ್ತಕ್ಕಂತಹ ಪ್ರಮುಖ ಗ್ರಹ ಸ್ಥಿತಿಗಳನ್ನು ಈ ಒಂದು ಸಂಚಿಕೆಯಲ್ಲಿ ನಾನು ನಿಮಗೆ ಡೀಟೇಲ್ ಆಗಿ ತಿಳಿಸ್ತಾ ಇದ್ದೇನೆ. ಮತ್ತೆ ಇಲ್ಲಿ ಇನ್ನೊಂದು ನೋಡಿ, ಸರ್ಪದೋಷಕ್ಕೆ ಸಂಬಂಧಪಟ್ಟಂತೆ ಸಮ್ ಇಂಪಾರ್ಟೆಂಟ್ ಕಾಂಬಿನೇಷನ್ಸು. ಟೋಟಲ್ ಪರಾಶರ ಮಹರ್ಷಿಗಳು 8 ಗ್ರಹ ಸ್ಥಿತಿಗಳನ್ನು ಅವರು ಅದ್ಭುತವಾಗಿ ವಿವರಿಸಿದ್ದಾರೆ. ಇಲ್ಲಿ ಮೇಯ್ನ್ಲಿ ನಾವು ಸರ್ಪ ಅಂತ ತಗೊಂಡ್ರೆ dragon head, dragon tail, Rahu ಮತ್ತೆ ಕೇತುಗಳಿಗೆ ಸಂಬಂಧಪಟ್ಟಿದ್ದೇ ಆಗುತ್ತೆ. ಮತ್ತೆ ಇನ್ನೊಂದು ಕುಜನು ಬಂದ್ಬಿಡ್ತಾನಲ್ಲಿ. ಸರ್ಪ ಅಂತ ತಗೊಂಡ್ರೆ ರಾಹು, ಕೇತು ಮತ್ತೆ ಕುಜ, ಇವ್ರು ಮೂವರಿಂದಲೇ ಸರ್ಪದೋಷ ಉಂಟಾಗೋದು. ಓಕೆನಾ? ಇಲ್ಲೋಡಿ, ಬೃಹತ್ ಪರಾಶರ ಹೋರಶಾಸ್ತ್ರದಲ್ಲಿ ನಮ್ಮ ಪರಾಶರ ಮಹರ್ಷಿಗಳು ಯಾವ ರೀತಿ ಸರ್ಪದೋಷನ ವಿವರಣೆ ಮಾಡ್ತಾರೆ ಅಂತ ಹೇಳಿ, ಲಗ್ನದಿಂದ ಅಥವಾ ಚಂದ್ರನಿಂದ 5ನೇ ಮನೆ ಕುಜನ ಮನೆ ಆಗಿರ್ಬೇಕು. ಲಗ್ನದಿಂದ 5ನೇ ಮನೆ ಕುಜನದಾಗಿರ್ಬೇಕು. ಫಾರ್ ಎಕ್ಸಾಂಪಲ್, ಮೇಷ ರಾಶಿಗೆ ಕುಜಾಧಿಪತಿ ಆಗ್ತಾನೆ, ವೃಶ್ಚಿಕ ರಾಶಿಗೆ ಕುಜಾಧಿಪತಿ ಆಗ್ತಾನೆ. ಲಗ್ನದಿಂದ 5ನೇ ಮನೆ ಬಂದ್ಬಿಟ್ಟು ಮೇಷ ಆಗಿರ್ಬೇಕು, ಇಲ್ಲ ವೃಶ್ಚಿಕ ಆಗಿರ್ಬೇಕು. ಅಲ್ಲಿ ರಾಹು ಇದ್ದು ರಾಹುವಿನ ಮೇಲೆ ಕುಜನ ದೃಷ್ಟಿ, 5ನೇ ಮನೆ ವೃಶ್ಚಿಕ ಅಥವಾ ಮೇಷ ಆಗಿ ಅಲ್ಲಿ ರಾಹು ಪ್ಲೇಸ್ಮೆಂಟ್ ಇದ್ದು ಆ ರಾಹುವಿನ ಮೇಲೆ ಕುಜನ 4ನೇ ದೃಷ್ಟಿ, 7ನೇ ದೃಷ್ಟಿ ಇಲ್ಲ 8ನೇ ದೃಷ್ಟಿ ಇದ್ರೆ ಇದಕ್ಕೆ ನಾವು ಎಕ್ಸಾಕ್ಟ್ ಆಗಿ ಸರ್ಪದೋಷ ಅಂತ ಕರಿತೀವಿ. ಇದು ಪರಾಶರ ಮಹರ್ಷಿಗಳು ಉಲ್ಲೇಖಿಸಿರೋದು. ಇನ್ನೊಂದು ಕಾಂಬಿನೇಷನ್ ನೋಡಿ, 5ನೇ ಮನೆಯ ಅಧಿಪತಿ ರಾಹುವಿನ ಸಂಗಡ ಇದ್ದರೆ ಮತ್ತು ಐದನೇ ಮನೆಯಲ್ಲಿ ಚಂದ್ರ ಇದ್ದು ಆ ಚಂದ್ರನಿಗೆ ಶನಿಯ ಮೂರನೇ ದೃಷ್ಟಿ ಇಲ್ಲ ಏಳನೇ ದೃಷ್ಟಿ ಅಥವಾ 10ನೇ ದೃಷ್ಟಿ ಇದ್ದರೆ ಇದಕ್ಕೆ ನಾವು ಸರ್ಪದೋಷ ಅಂತ ಕರಿತೀವಿ ವೀಕ್ಷಕರೇ. ಮತ್ತೆ ಇನ್ನೊಂದು ಪ್ಲಾನೆಟರಿ ಕಾಂಬಿನೇಷನ್ ಪರಾಶರ ಮಹರ್ಷಿಗಳು ಬಹಳ ಅದ್ಭುತವಾಗಿ ಹೇಳಿದ್ದಾರೆ. ಗುರು ಮತ್ತು ಮಂಗಳ ಗ್ರಹಗಳು, ಗುರು ಮತ್ತು ಕುಜ ಗ್ರಹಗಳು ಇಬ್ರು ಕ್ಲೋಸ್ ಡಿಗ್ರಿ ಕಂಜಂಕ್ಷನ್ ಅಲ್ಲಿ ಇದ್ರೆ, ಲಗ್ನದಲ್ಲಿ ರಾಹು ಇದ್ರೆ, ಐದನೇ ಮನೆ ಅಧಿಪತಿ ಪಂಚಮ ಭಾವದ ಅಧಿಪತಿ ದುಸ್ಥಾನಗಳಾದ 6, 8, 12ನೇ ಭಾವದಲ್ಲಿ ಲಗ್ನದಿಂದ ಇದ್ದರೆ ಇದಕ್ಕೆ ನಾವು ಸರ್ಪದೋಷ ಅಂತ ಕರಿತೀವಿ. ಇನ್ನೊಂದು ನೋಡಿ, ಗುರುಗೆ ನಾವು ಸಂತಾನಕಾರಕ ಅಂತ ಕರಿತೀವಿ. ಸಂತಾನಕಾರಕ ಗುರು ಮತ್ತು ವಿದ್ಯಾಕಾರಕ ಗುರು. ಗುರುವಿಗೆ ಏನಾದ್ರೂ ದೋಷ ಇದ್ರೆ ಅವ್ರಿಗೆ ಸಂತಾನನೂ ಸರಿಯಾಗಲ್ಲ, ವಿದ್ಯಾಭ್ಯಾಸನೂ ಸರಿಯಾಗಲ್ಲ. ಸಂತಾನಕಾರಕ ಗುರು ರಾಹು ಜೊತೆ ಇದ್ರೆ ಐದನೇ ಮನೆಗೆ ಶಕ್ತಿ ಇರಬಾರ್ದು. ಐದನೇ ಮನೆಯಲ್ಲಿ ಯಾವ್ದಾದ್ರು ನೀಚ ರಾಶಿ ನೀಚ ಗ್ರಹಗಳು ಕುತ್ಕೊಂಡಿದ್ರೆ, ಲಗ್ನಾಧಿಪತಿಯ ಜೊತೆ ಕುಜಗ್ರಹ ಇದ್ರೆ ಇದಕ್ಕೆ ನಾವು ಸರ್ಪದೋಷ ಅಂತ ಕರಿತೀವಿ. ಇನ್ನೊಂದು ನೋಡಿ, ಸರ್ಪದೋಷದ ಕಾಂಬಿನೇಷನ್, ಐದನೇ ಮನೆಯ ಅಧಿಪತಿ ಬುಧನಾಗಿ ಕುಂಭ ಲಗ್ನಕ್ಕೆ ಐದನೇ ಮನೆ ಮಿಥುನ ಆಗ್ತತೆ. ಮತ್ತೆ ಇನ್ನೊಂದು ನೋಡಿ, ವೃಷಭ ಲಗ್ನಕ್ಕೆ ಐದನೇ ಮನೆ ಕನ್ಯೆ ಆಗ್ತತೆ. ಇದು ಕುಂಭ ಲಗ್ನ ಮತ್ತೆ ವೃಷಭ ಲಗ್ನದವರಿಗೆ ಮಾತ್ರ ಅನ್ವಯಿಸೋದು. ಐದನೇ ಮನೆ ಅಧಿಪತಿ ಬುಧನದ್ದಾಗಿ ಬುಧ ಮಂಗಳನ ನವಾಂಶದಲ್ಲಿ, ಅಂದ್ರೆ ನವಾಂಶ ಕುಂಡಲಿಯಲ್ಲಿ ಬುಧ ಬಂದು ಮೇಷ ಅಥವಾ ವೃಶ್ಚಿಕದಲ್ಲಿದ್ರೆ, ಮತ್ತೆ ನವಾಂಶದ ಲಗ್ನದಲ್ಲಿ, ನವಾಂಶ ಕುಂಡಲಿಯಲ್ಲಿ ಲಗ್ನ ಇರುತ್ತಲ್ಲ ಅದು, ಅದರಲ್ಲಿ ರಾಹು ಇದ್ರೆ ನವಾಂಶದಲ್ಲಿ ಬುಧ ಮತ್ತು ಕುಜ ಇಬ್ರು ಕ್ಲೋಸ್ ಡಿಗ್ರಿ ಕಂಜಂಕ್ಷನ್ ಇದ್ರೆ ಅವರಿಗೆ ಸರ್ಪದೋಷ ಅಂತ ಉಂಟಾಗುತ್ತೆ. ಮತ್ತೆ ಇನ್ನೊಂದು ನೋಡಿ, ಐದನೇ ಮನೆಯು ಮೇಷರಾಶಿಯಾಗಿ, ಐದನೇ ಮನೆ ಮೇಷರಾಶಿ ಆಗಬೇಕು ಅಂತ ಹೇಳಿದ್ರೆ ಅದು ಧನಸ್ಸು ಲಗ್ನಕ್ಕೆ ಮಾತ್ರ ಸಾಧ್ಯ. ಮತ್ತೆ ಐದನೇ ಮನೆಯು ವೃಶ್ಚಿಕ ರಾಶಿಯಾಗಿ, ವೃಶ್ಚಿಕ ರಾಶಿ ಐದನೇ ಮನೆ ಆಗ್ಬೇಕಂತ ಅಂದ್ರೆ ಅದು ಕುಂಭ ಲಗ್ನಕ್ಕೆ ಮಾತ್ರ ಸಾಧ್ಯ. ಐದನೇ ಮನೆ ಮೇಷ ಅಥವಾ ವೃಶ್ಚಿಕ ಆಗಿ ಅಂದ್ರೆ ಅವರು ಕುಂಭ ಲಗ್ನ ಅಥವಾ ಕಟಕ ಲಗ್ನದಲ್ಲಿ ಹುಟ್ಟಿದ್ರೆ ಐದರ ಅಧಿಪತಿ ಬುಧ ಅಥವಾ ರಾಹುವಿನ ಜೊತೆಗೆ ಅಸೋಸಿಯೇಟ್ ಆಗಿದ್ರೆ, ಕಂಜಂಕ್ಷನ್ ಆಗಿದ್ರೆ, ಇಲ್ಲ ಬುಧ ಅಥವಾ ರಾಹು ಜೊತೆ ಐದನೇ ಮನೆ ಅಧಿಪತಿ ಇದ್ದರೆ, ಬುಧ ಇಲ್ಲ ಅಂತಂದ್ರೆ ಐದನೇ ಮನೆ ಅಧಿಪತಿ ಮೇಲೆ ಬುಧ ಅಥವಾ ರಾಹುವಿನ ದೃಷ್ಟಿ ಬಿದ್ದರೆ ಸರ್ಪದೋಷ ಅಂತ ಉಂಟಾಗುತ್ತೆ ವೀಕ್ಷಕರೇ. ಇಲ್ಲಿ ಇನ್ನೊಂದು ನೋಡಿ, ಇನ್ನೊಂದು ಬೃಹತ್ ಪರಾಶರ ಹೋರಾಶಾಸ್ತ್ರದಲ್ಲಿ ಉಲ್ಲೇಖಿಸಿರುವ ಇನ್ನೊಂದು ಪ್ಲಾನೆಟರಿ ಕಾಂಬಿನೇಷನ್ನು, ಐದನೇ ಮನೆಯಲ್ಲಿ ಸೂರ್ಯ, ಶನಿ, ಮಂಗಳ, ರಾಹು, ಬುಧ ಮತ್ತು ಗುರು ಮತ್ತು ಐದರ ಅಧಿಪತಿ ಮತ್ತು ಲಗ್ನಾಧಿಪತಿ ಶಕ್ತಿಹೀನರಾಗಿದ್ದಲ್ಲಿ ಅವರಿಗೂ ಸಹ ಸರ್ಪದೋಷ ಅಂತ ಉಂಟಾಗುತ್ತೆ. ಮತ್ತೆ ಇನ್ನೊಂದು ನೋಡಿ, ಇನ್ನೊಂದು ಪ್ಲಾನೆಟರಿ ಕಾಂಬಿನೇಷನ್ನು, ಲಗ್ನಾಧಿಪತಿ ಅಥವಾ ಗುರು ರಾಹು ಜೊತೆ ಇದ್ದರೆ, ಇಲ್ಲ ಅಂತ ಅಂದ್ರೆ ರಾಹು ನಕ್ಷತ್ರದಲ್ಲಿದ್ದರೆ ಮತ್ತು ಐದರ ಅಧಿಪತಿ ಮಂಗಳನ ಯುತಿ ಪಡೆದಿದ್ದರೆ, ಐದನೇ ಮನೆ ಅಧಿಪತಿ ಬಂದು ಮಂಗಳನ ಜೊತೆ ಕುಜನ ಜೊತೆ ಕ್ಲೋಸ್ ಡಿಗ್ರಿ ಕಂಜಂಕ್ಷನ್ ಅಲ್ಲಿ ಇದ್ರೆ ಅವ್ರಿಗೂ ಸಹ ಈ ಸರ್ಪದೋಷ ಅಂತ ಬರುತ್ತೆ. ಈ ಸರ್ಪದೋಷ ಯಾರಿಗಿರುತ್ತೋ ಅವರು ಕೆಲವೊಂದು ಪರಿಹಾರನ ಮಾಡಿಕೊಂಡ್ರೆ ಖಂಡಿತವಾಗಿ ಸರ್ಪದೋಷ ವಾಶೌಟ್ ಆಗುತ್ತೆ ವೀಕ್ಷಕರೇ. ಮತ್ತೆ ಈ ಸರ್ಪದೋಷ ಪರಿಹಾರಕ್ಕಾಗಿ ನಿಮ್ಮ ಜಾತಕದ ಗ್ರಹ ಸ್ಥಿತಿಗಳನ್ನು ನೋಡಿ ಒಂದು ಪರ್ಟಿಕ್ಯುಲರ್ ರೆಮಿಡೀಸ್ನ ನಾನು ಸೂಚಿಸಬೇಕಾಗುತ್ತೆ. ನಿಮ್ಮ ಜಾತಕದ ಗ್ರಹ ಸ್ಥಿತಿಯ ಅನ್ವಯ ಒಂದು ಪರ್ಟಿಕ್ಯುಲರ್ ಆಗಿರ್ತಕ್ಕಂಥ ಪರಿಹಾರನ ಸೂಚಿಸಬೇಕಾಗುತ್ತೆ. ಯಾವುದೋ ಒಂದು ಪರಿಹಾರನ ನಾವು ಸೂಚಿಸೋಕ್ಕಾಗಲ್ಲ. ಮತ್ತೆ ಇನ್ನೊಂದು ಕಾಮನ್ ಆಗಿ ಈ ಬೃಹತ್ ಪರಾಶರ ಹೊರಶಾಸ್ತ್ರದಲ್ಲಿ ಸರ್ಪದೋಷಕ್ಕೆ ಸಂಬಂಧಪಟ್ಟಂತೆ ಒಂದು ಪರಿಹಾರ ಯಾವುದು ಅಂತಂದ್ರೆ ಬೆಳ್ಳಿನಾಗವನ್ನ ಮಾಡಿಸಿ ಬೆಳ್ಳಿನಾಗವನ್ನ ಬ್ರಾಹ್ಮಣರಿಗೆ ದಾನ ಮಾಡಿದರೆ ಸರ್ಪದೋಷ ಖಂಡಿತ ನಿವಾರಣೆ ಆಗುತ್ತೆ. ಮತ್ತೆ ಇನ್ನೊಂದು ಆಶ್ಲೇಷ ಬಲಿ ಪೂಜೆ ಅಥವಾ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಬೆಳ್ಳಿ ನಾಗವನ್ನ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿರ್ತಕ್ಕಂತಹ ಬ್ರಾಹ್ಮಣರಿಗೆ ದಾನ ಮಾಡಿದ್ರೆ ಅಥವಾ ಬೆಳ್ಳಿ ನಾಗವನ್ನ ಕುಕ್ಕೆ ಸುಬ್ರಹ್ಮಣ್ಯದ ದೇವಸ್ಥಾನಕ್ಕೆ ದಾನ ಮಾಡಿದರೆ ಅದು ಸಹ ಸರ್ಪದೋಷ ನಿವಾರಣೆ ಆಗುತ್ತೆ. ಮತ್ತೆ ಇನ್ನೊಂದು ಈ ಸರ್ಪ ಗಾಯತ್ರಿ ಮಂತ್ರ ಅಂತ ಬರುತ್ತೆ. ಓಂ ಭುಜಂಗೇಶಾಯ ವಿದ್ಮಹೇ ಸರ್ಪರಾಜಾಯ ಧೀಮಹಿ ತನ್ನೋ ನಾಗ ಪ್ರಚೋದಯಾತ್ ಅಂತ. ಇದು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ. ಈ ಸರ್ಪ ಗಾಯತ್ರಿ ಮಂತ್ರನ ಬೆಳಗ್ಗೆ ಸ್ನಾನ ಆದಮೇಲೆ ದಕ್ಷಿಣಾಭಿಮುಖ ಜಪ ಮಾಡಬೇಕು. ದಕ್ಷಿಣಾಭಿಮುಖ 108 ಬಾರಿ ಜಪ ಮಾಡಿದರೆ, 9 ತಿಂಗಳು ಜಪ ಮಾಡಿದರೆ ಅವರಿಗೆ ಇರ್ತಕ್ಕಂತಹ ಸರ್ಪದೋಷ ಕಂಪ್ಲೀಟಾಗಿ ವಾಶೌಟ್ ಆಗುತ್ತೆ. ಯಾವುದೇ ಸ್ಪೆಷಲ್ ಪೂಜೆಗಳು ಬೇಡ. ಯಾಕಂದ್ರೆ ಭಗವದ್ಗೀತೆಯಲ್ಲಿ ಕೃಷ್ಣ ಏನಂತಾನೆ, ಯಜ್ಞೇನ ಜಪ ಯಜ್ಞೋಸ್ಮಿ ಅಂತ ಕರೀತಾನೆ. ಈ ಕಲಿಯುಗದಲ್ಲಿ ಮಂತ್ರ ಜಪಗಳಿಗೆ ಬಹಳ ಪವರ್ ಇದೆ. ಸೊ ಸರ್ಪದೋಷ ಹೊಂದಿರತಕ್ಕಂತಹ ವ್ಯಕ್ತಿಗಳು ಈ ಸರ್ಪ ಗಾಯತ್ರಿ ಮಂತ್ರನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೇನೆ. ಓಂ ಭುಜಂಗೇಶಾಯ ವಿದ್ಮಹೇ ಸರ್ಪರಾಜಾಯ ಧೀಮಹಿ ತನ್ನೋ ನಾಗ ಪ್ರಚೋದಯಾತ್ ಅಂತ ಬರ್ತದೆ. ಈ ಸರ್ಪ ಗಾಯತ್ರಿ ಮಂತ್ರವನ್ನ 9 ತಿಂಗಳು ಬೆಳಿಗ್ಗೆ ಸ್ನಾನ ಆದ್ಮೇಲೆ 108 ಸತಿ ಜಪ ಮಾಡಿದ್ರೆ ಸರ್ಪದೋಷ ಕಂಪ್ಲೀಟ್ ಆಗಿ ವಾಶೌಟ್ ಆಗುತ್ತೆ. ಮತ್ತೆ ಇನ್ನೊಂದು, ಸರ್ಪಕ್ಕೆ ನಿಮ್ಗೆಲ್ಲರಿಗೂ ಗೊತ್ತಿದೆ ಸುಬ್ರಹ್ಮಣ್ಯ ಅಧಿಪತಿ ಆಗ್ತಾನೆ. ಸುಬ್ರಹ್ಮಣ್ಯನ ಒಂದು ಮೂಲ ಮಂತ್ರ ಇದೆ, ಓಂ ಶರವಣ ಭವಾಯ ನಮಃ ಅಂತ. ಈ ಓಂ ಶರವಣ ಭವಾಯ ನಮಃ ಮಂತ್ರವನ್ನ ಬೆಳಗ್ಗೆ ಸ್ನಾನ ಆದ್ಮೇಲೆ 108 ಬಾರಿ ಉತ್ತರಾಭಿಮುಖ ಜಪ ಮಾಡಿದ್ರೆ ಈ ಸರ್ಪದೋಷ ಕಂಪ್ಲೀಟ್ ಆಗಿ ವಾಶೌಟ್ ಆಗುತ್ತೆ ವೀಕ್ಷಕರೇ. ಒಂದು 9 ತಿಂಗಳು ಜಪ ಮಾಡಬೇಕು. 9 ತಿಂಗಳು ಜಪ ಮಾಡಿದ್ರೆ ಈ ಸರ್ಪದೋಷ ಕಂಪ್ಲೀಟ್ ಆಗಿ ವಾಶೌಟ್ ಆಗುತ್ತೆ. ಈ ವೀಕ್ಷಕರ, ಈ ಒಂದು ಸಂಚಿಕೆ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ಒಂದು ಸಂಚಿಕೆಯನ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮುಂದಿನ ಸಂಚಿಕೆಯಲ್ಲಿ ಸರ್ಪದೋಷಕ್ಕೆ ಕೆಲವೊಂದು ಅದ್ಭುತವಾದಂತಹ ಪರಿಹಾರವನ್ನ ನಾನು ನಿಮಗೆ ಸೂಚಿಸ್ತೇನೆ. ವೀಕ್ಷಕರೇ, ಜ್ಯೋತಿಷ್ಯ ಹಾಗೂ ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ನಿರಂತರ ಮಾಹಿತಿಗಳಿಗಾಗಿ ನೀವು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಸರ್ಪದೋಷಕ್ಕೆ ನಾನು ಪರಿಹಾರವನ್ನ ತಿಳಿಸ್ತೇನೆ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ನನ್ನ ಪ್ರೀತಿಯ ಗೌರವಾನ್ವಿತ ನಮಸ್ಕಾರಗಳು. ನಮಸ್ತೆ.